Welcome to Job Notification YouTube channel.
ಇಲ್ಲಿ ನಾನು ನಿಮಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಂಡು ಕೊಡ್ತೀನಿ, ಯಾವೆಲ್ಲ ಹುದ್ದೆಗಳಿದ್ದಾವೆ ಅಂತ. ಈ ಒಂದು ವೇಕೆನ್ಸಿ ಬಂದು ಯಾದಗಿರಿಯಲ್ಲಿದೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿ, ಸರಿನಾ? ಓಕೆ, ಇಲ್ಲಿ ಯಾವ್ಯಾವ ಯೋಜನೆ ಹೆಸರು ಅಂತಂದರೆ ಶಹಾಪುರ, ಸುರಪುರ, ಯಾದಗಿರಿ, ಗುರುಮಠಕಲ್ ಇಲ್ಲಿ ಹುದ್ದೆಗಳಿದೆ. ಒಟ್ಟು ನೂರ ಐವತ್ತೊಂಬತ್ತು ಹುದ್ದೆಗಳಿದ್ದಾವೆ. ಅಂಗನವಾಡಿ ಕಾರ್ಯಕರ್ತೆ, ಕ ಅಂಗನವಾಡಿ ಸಹಾಯಕಿ ಮುನ್ನೂರ ಹನ್ನೊಂದು ಹುದ್ದೆಗಳಿದ್ದಾವೆ. ಈ ಹುದ್ದೆಗಳಿಗೆ ನೀವು ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ನಿಮಗೆ ವೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಿ, ಸರಿನಾ? ಓಕೆ, ಈ ಒಂದು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ, ಮಿಸ್ ಮಾಡದೆ ಅರ್ಜಿ ಸಲ್ಲಿಸಿ. ಯಾವುದೇ ರೀತಿ ಪರೀಕ್ಷೆ ಅಂತ ಇರೋದಿಲ್ಲ ಇದಕ್ಕೆ. ಅರ್ಹತೆ ಬಂದು ಮಹಿಳೆಯರು ಮಹಿಳೆಯರು ಮಹಿಳೆಯರಿಗೆ ಇದು ಮೀಸಲಾತಿ ಈ ಒಂದು ಕೆಲಸ ಬಂದು. ಸೊ ವಯೋಮಿತಿ ಬಂದು ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷ ಆಗಿರಬೇಕು, ಓಕೆನಾ? ಯಾರ್ಯಾರಿಗೆ ಆದ್ಯತೆ ಇರುತ್ತೆ ಅಂತ ಹೇಳಿದ್ರೆ ಸ್ಥಳೀಯರಿಗೆ, ಮುಖ್ಯವಾಗಿ ಸ್ಥಳೀಯ ಅಲ್ಲಿ ಆಯಾ ಹಳ್ಳಿಗಳಲ್ಲಿ ಇರ್ತಾರಲ್ಲ ಅವ್ರುಗಳಿಗೆ ಒಂದು ಆದ್ಯತೆ ಕೊಡ್ತಾರೆ, ಓಕೆನಾ? ವಾಸ್ ಇದಕ್ಕೆ ವಾಸಸ್ಥಳ ದೃಢೀಕರಣ ಪತ್ರ ಅಥವಾ ವಾಸ್ತವ್ಯ ದೃಢೀಕರಣ ಪತ್ರನ ನೀವು ಸಲ್ಲಿಸಬೇಕಾಗತ್ತೆ. ವಿದ್ಯಾರ್ಹತೆ ಬಂದು ಅಂಗನವಾಡಿ ಕಾರ್ಯಕರ್ತರಿಗೆ ಕನಿಷ್ಠ ಪಿ ಯು ಸಿ ಆಗಿರಬೇಕು. ಹಾಗೆಯೇ ಎಸ್ ಎಲ್ ಸಿಯಲ್ಲಿ ಕನ್ನಡ ಭಾಷೆ ಅಥವಾ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಕನ್ನಡವನ್ನು ಓದಿರಬೇಕು, ಸರಿನಾ? ಹಾಗೆ ಅಂಗನವಾಡಿ ಸಹಾಯಕ ವಿದ್ಯಾರ್ಥಿಗೆ ವಿದ್ಯಾರ್ಹತೆ, ಅಂಗನವಾಡಿ ಸಹಾಯಕಿಗೆ ಏನೆಲ್ಲ ವಿದ್ಯಾರ್ಹತೆ ಕೇಳಿದ್ದಾರೆ ಅಂದರೆ ಎಸ್ ಎಸ್ ಎಲ್ ಸಿ ಕೇಳಿದ್ದಾರೆ. ಮೊದಲು ಇದು ಏಳನೇ ಕ್ಲಾಸ್ ಇತ್ತು, ಈಗ ಎಸ್ ಎಲ್ ಸಿ ಮಾಡಿದ್ದಾರೆ, ಓಕೆನಾ? ಹಾಗೆಯೇ ಹುದ್ದೆಯ ಮೀಸಲಾತಿ ಬಂದು ಸಹಾಯಕಿ ಹುದ್ದೆಗೆ ಶೇಕಡ ಇಪ್ಪತ್ತೈದರಷ್ಟು ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಅವ್ರುಗಳಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ, ಓಕೆನಾ? ನೋಡಿ, ಆಯ್ಕೆ ಆದ್ಯತೆಗಳು ಯಾವ್ಯಾವ ರೀತಿ ಅಂದರೆ ಆಸಿಡ್ ದಾಳಿಗೆ ತುತ್ತಾದವರಿಗೆ ಆದ್ಯತೆ ಇರುತ್ತೆ. ಇಲಾಖೆಯ ಸಂಸ್ಥೆಗಳ ನಿವಾಸಿಗಳ ಆಯ್ಕೆ ಅಂದರೆ ಯಾರಿರ್ತಾರೋ ರಾಜ್ಯ ಮಹಿಳಾ ನಿಲಯಗಳ ನಿವಾಸಿಗಳಲ್ಲಿ ಕನಿಷ್ಠ ಮೂರು ವರ್ಷ ಕೆಲಸ ಮಾಡಿರಬೇಕು, ಈ ಒಂದು ಇಲಾಖೆಗಳಲ್ಲಿ ಮಾಡಿರೋರಿಗೆ ಆಯ್ಕೆ ಇರುತ್ತೆ. ವಿಧವೆಯರಿಗೆ ಮೊದಲನೇ ಆಯ್ಕೆ ಕೊಡ್ತಾರೆ, ಓಕೆನಾ? ಅಂಗವಿಕಲರಿಗೆ ಆಯ್ಕೆ ಇರುತ್ತೆ. ಯಾರು ಓಕೆ, ಇದೆಲ್ಲನೂ ಆನ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡಬೇಕು. ಜಾತಿ ಪ್ರಮಾಣ ಪತ್ರ ಇರುತ್ತೆ, ಅದು ತಹಶೀಲ್ದಾರಿಂದ ತೊಗೊಂಡಿರೋದು, ಮತ್ತು ವಿಕಲಚೇತನ ವಿಚ್ಛೇದನ ಪ್ರಮಾಣ ಪತ್ರ ಯಾವುದೇ ಇದ್ದರೂ ಎಲ್ಲ ಡಾಕ್ಯುಮೆಂಟ್ಸನ್ನು ಕಂಪಲ್ಸರಿ ತಪ್ಪದೆ ಕೊಡಬೇಕಾಗತ್ತೆ, ಓಕೆನಾ?
ನೋಡಿ, ಕಾರ್ಯ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ಇರುವ ಕೇಂದ್ರದ ಹೆಸರು ಉಳ್ಳೆಸುಗೂರು, ಕುರ್ಕುಂದ, ಹೊರಟೂರು, ಹಂಚನಾಳ. ಸೊ ಇಲ್ಲ ಇಂಥ ಒಂದು ಪ್ಲೇಸ್ಗಳೆಲ್ಲ ಇರುತ್ತೆ. ನೀವೆಲ್ಲಾನು ಚೆಕ್ ಮಾಡಿಕೊಂಡು ಆನ್ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಹಾಗೆಯೇ ಈ ಒಂದು ಪಿ ಡಿ ಎಫ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. Okay, thank you.